ರಾಜಸ್ಥಾನದಲ್ಲಿ ಚಲಿಸುತ್ತಿದ್ದ ಎಸಿ ಸ್ಲೀಪರ್ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. 57 ಪ್ರಯಾಣಿಕರ ಪೈಕಿ 16ಕ್ಕೂ ಹೆಚ್ಚು ಮಂದಿ ಸಜೀವವಾಗಿ ದಹನವಾಗಿದ್ದಾರೆ. ಇಬ್ಬರು ಮಕ್ಕಳು, ನಾಲ್ವರು ಮಹಿಳೆಯರು ಸೇರಿ 16 ಮಂದಿ ಬಲಿಯಾಗಿದ್ದಾರೆ. ಸುಟ್ಟು ಕರಕಲಾಗಿದ್ದಾವೆ ದೇಹಗಳು. ಸುಮಾರು 4 ಗಂಟೆಗಳ ಕಾಲ ಬೆಂಕಿಯ ಉಂಡೆಯಂತಾಗಿತ್ತು ಇಡೀ ಬಸ್ಸು. ಸುಟ್ಟು ಕರಕಲಾದಂತಹ ಶವಗಳನ್ನು ಹೊರತೆಗೆಯೋಕೆ ಸಾಧ್ಯ ಆಗಲಿಲ್ಲ. ಘಟನೆಯಲ್ಲಿ 16 ಜನರು ಗಾಯಗೊಂಡಿದ್ದು ಆಸ್ಪತ್ರೆಗೆ ಸೇರಿಸಲಾಗಿದೆ. ಇಂದು ಮಧ್ಯಾಹ್ನ 3:30ಕ್ಕೆ ಸಂಭವಿಸಿರುವಂತಹ ಘೋರ ದುರಂತ ಇದು. ಜೈಸಲ್ಮೇರ್ನ ಜೋಧ್ಪುರ್ ಹೆದ್ದಾರಿಯಲ್ಲಿ, ಅಂದರೆ ಜೈಸಲ್ಮೇರ್ ಜೋಧ್ಪುರ್ ಹೆದ್ದಾರಿಯಲ್ಲಿ ಆಗಿರುವಂತಹ ಘಟನೆ ಇದು. ಚಲಿಸುತ್ತಿದ್ದ ಎಸಿ ಸ್ಲೀಪರ್ ಬಸ್ಗೆ ಏಕಾಏಕಿ ಬೆಂಕಿ ಹೊತ್ತುಕೊಂಡಿದೆ. ಸಣ್ಣದಾಗಿ ಹೊತ್ತುಕೊಂಡ ಬೆಂಕಿ ಇಡೀ ಬಸ್ಸನ್ನೇ ಆವರಿಸಿಕೊಂಡು ಜನರು ಚಲಿಸುತ್ತಿದ್ದ ಬಸ್ನಿಂದ ಜಿಗಿದು ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಟ್ಟರು. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬಸ್ಗೆ ಬೆಂಕಿ ಹೊತ್ತಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಆ ದೃಶ್ಯ ನೋಡಿದ್ರೆ ನಿಜಕ್ಕೂ ಖಂಡಿತ ಭಯ ಆಗುತ್ತೆ. ಬಸ್ನಲ್ಲಿ ಪ್ರಯಾಣ ಮಾಡೋದೇ ಬೇಡ. ಫ್ಲೈಟ್ನಲ್ಲಿ ಹೋದರೆ ಅಲ್ಲೊಂಥರ ಕ್ರ್ಯಾಶ್ ಆಗುತ್ತೆ, ಟ್ರೈನಲ್ಲಿ ಹೋದರೆ ಅಲ್ಲೂ ಅವಘಡ ಆಗುತ್ತೆ, ಕಾರ್ನಲ್ಲಿ ಹೋದರೆ ಆಕ್ಸಿಡೆಂಟ್ ಆಗುತ್ತೆ. ಯಾವುದ್ರಿ ಸೇಫು ಜರ್ನಿಗೆ ಅಂಥೇಳಿ ಜನ ಚಿಂತಾಕ್ರಾಂತರಾಗಿದ್ದಾರೆ. ನೋಡಿ, ಸುಟ್ಟ ಆ ದೇಹಗಳು ಜೊತೆಗೆ ಬೆಂದು ನೊಂದು ಬಸ್ನಿಂದ ಹಾರ್ತಿರುವಂಥ ದೃಶ್ಯಗಳು ಕೂಡ ಒಂದೊಂದು ಮನ ಕಲಕುವಂತಿದೆ. ಒದ್ದಾಡ್ತಿದ್ದಾರೆ ರೀ. ಬೆಂಕಿ ಕಂಪ್ಲೀಟಾಗಿ ಹೊತ್ಕೊಂಡಿದೆ ದೇಹಕ್ಕೆ, ಚರ್ಮ ಸುಡ್ತಾ ಇದೆ, ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ನಿರ್ಜನವಾದಂಥ ಪ್ರದೇಶ, ಆ ಭಾಗದಲ್ಲಿ ಹೆದ್ದಾರಿ ಅದು. ಎಮರ್ಜೆನ್ಸಿಯಾಗಿ ಆಂಬ್ಯುಲೆನ್ಸ್ ಬರೋಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ ಇಮಿಡಿಯೇಟ್ಲಿ. ಆ ಕಡೆ ಈ ಕಡೆ ಇದ್ದಂಥ ವಾಹನ ಸವಾರರು ಬಂದು ಅವ್ರನ್ನ ಬದುಕಿಸುವಂಥ ಪ್ರಯತ್ನ ಮಾಡಿದರು. ಆದರೂ ಕೂಡ ಸಂಪೂರ್ಣವಾಗಿ ದೇಹಗಳು ಸುಟ್ಟು ಕರಕಲಾಗಿದ್ವು. ರಾಜಸ್ಥಾನ ಮತ್ತು ಜೈಸಲ್ಮೇರ್ ಹೆದ್ದಾರಿಯಲ್ಲಾಗಿರುವಂಥ ಘಟನೆ ಇದು. 57 ಜನ ಪ್ರಯಾಣಿಕರು ಪ್ರಯಾಣ ಮಾಡ್ತಾ ಇದ್ರು. 16ಕ್ಕಿಂತ ಹೆಚ್ಚು ಜನ ಸಜೀವವಾಗಿ ಸುಟ್ಟು ಕರಕಲಾಗಿದ್ದಾರೆ. ನೋಡಿ, ಬಸ್ ಅನ್ನೋದು ಕಂಪ್ಲೀಟ್ ಆಗಿ ಸುಟ್ಟು ಹೋದ, ಬೆಂದು ಹೋದ ಕಾಗೆಯಂತೆ ಕಾಣಿಸ್ತಾ ಇದೆ. ಏನೇನೂ ಉಳಿದಿಲ್ಲ, ಅವಶೇಷಗಳು ಮಾತ್ರ ಕಾಣಿಸ್ತಾ ಇದೆ, ಅಸ್ಥಿಪಂಜರ ಕಾಣಿಸ್ದಂಗೆ ಕಾಣಿಸ್ತಾ ಇದೆ. ಬೆಂಕಿಯ ಕೆನ್ನಾಲಿಗೆ ನೋಡ್ತಾ ಇದ್ರೆ ಅದರ ತೀವ್ರತೆ ಗೊತ್ತಾಗ್ತಾ ಇದೆ. ದಟ್ಟವಾದಂಥ ಹೊಗೆ ಆವರಿಸಿತ್ತು ಮುಗಿಲೆತ್ತರಕ್ಕೆ. ಅಂತೂ ಇಂತೂ ಕೆಲವೊಂದಿಷ್ಟು ಜನರನ್ನ ಉಳಿಸುವಂತಹ ಕೆಲಸವನ್ನ ಅಲ್ಲಿದ್ದಂತಹ ಸ್ಥಳೀಯರು ಮಾಡಿದ್ದಾರೆ. ಆಂಬ್ಯುಲೆನ್ಸ್ ಬಂತು ಅಷ್ಟರೊಳಗಡೆ, ಅಂದರೆ ಅಲ್ಲಿ ಆಂಬ್ಯುಲೆನ್ಸ್ ಬಂದಿತ್ತು, ಅದಾದಮೇಲೆ ಅಗ್ನಿಶಾಮಕ ದಳದವರು ಕೂಡ ಬಂದರು. ನೀರನ್ನು ಹಾಕಿ ಅದನ್ನು ಆರಿಸುವಂತಹ ಪ್ರಯತ್ನವನ್ನು ಮಾಡಿದರು. ಅಷ್ಟರಲ್ಲಾಗಲೇ 16ಕ್ಕಿಂತ ಹೆಚ್ಚು ಜನ ಸಜೀವವಾಗಿ ಆ ಬೆಂಕಿಯಲ್ಲಿ ದಹಿಸಿ ಹೋಗಿದ್ರು. ಏನು ವಿಚಾರ ತಿಳಿತಾ ಇದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಘನಘೋರ ದುರಂತ ಅಂತ ಹೇಳ್ಬೋದು ಇದು. ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಸಹಜವಾಗಿ AC ಬಸ್ಗಳಂತಂದಾಗ AC ಅಳವಡಿಕೆ ಮಾಡಿರ್ತಾರೆ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ಅವಘಡ ಸಂಭವಿಸಿದೆ ಅನ್ನೋದು ಪ್ರಾಥಮಿಕವಾಗಿ ಗೊತ್ತಾಗಿದೆ.
एम्बुलेंस में घातो यो टाबरियो। ओ हो हो। लो भाई, हिम्मत करो। बुक दी मड़ी। एम्बुलेंस में घातो यो टाबरियो।